ಹಾಲು ಕರೆಯುವ ತಂತ್ರಗಳು, ದಕ್ಷತೆ ಮತ್ತು ಹಸುವಿನ ಸೌಕರ್ಯಕ್ಕಾಗಿ ಅತ್ಯುತ್ತಮ ಅಭ್ಯಾಸಗಳು. ಆತ್ಮೀಯ ರೈತ ಬಾಂಧವರೇ, ನಮ್ಮ ಚಾನಲ್ಗೆ ಮರಳಿ ಸ್ವಾಗತ. ಇಂದು ನಾವು ಚರ್ಚಿಸಲು ಸಂಪೂರ್ಣ ಆಸಕ್ತಿದಾಯಕ ವಿಷಯವನ್ನು ಆರಿಸಿಕೊಂಡಿದ್ದೇವೆ. ಅದೇನೆಂದರೆ ಹಾಲು ಕರೆಯುವ ತಂತ್ರಗಳು. ಹಾಲು ಕರೆಯಲು ಪೂರ್ವ ತಯಾರಿ. ನಿಮ್ಮ ಹಸುಗಳು ವಿಶ್ರಾಂತಿ ಮತ್ತು ಆರಾಮದಾಯಕವೆಂದು ಖಚಿತಪಡಿಸಿಕೊಳ್ಳುವುದು ಯಶಸ್ವಿ ಹಾಲು ಕರೆಯುವ ಅವಧಿಗೆ ಪ್ರಮುಖವಾಗಿದೆ. ಸ್ವಚ್ಛ ಮತ್ತು ಉತ್ತಮವಾಗಿ ನಿರ್ವಹಿಸಲ್ಪಟ್ಟ ಹಾಲು ಕರೆಯುವ ಕೋಣೆಯನ್ನು ಒದಗಿಸುವ ಮೂಲಕ ಪ್ರಾರಂಭಿಸಿ. ಸರಿಯಾದ ಗಾಳಿ, ಜಾರಿಹೋಗದ ನೆಲಹಾಸು ಮತ್ತು ಆರಾಮದಾಯಕ ವಿಶ್ರಾಂತಿ ಪ್ರದೇಶಗಳು ನಿಮ್ಮ ಹಸುಗಳಿಗೆ ಒತ್ತಡಮುಕ್ತ ವಾತಾವರಣಕ್ಕೆ ಕೊಡುಗೆ ನೀಡುತ್ತವೆ. ಹಾಲು ಕರೆಯುವ ಯಂತ್ರದ ವ್ಯವಸ್ಥೆ. ನಿಮ್ಮ ಹಾಲು ಕರೆಯುವ ಉಪಕರಣವನ್ನು ಸರಿಯಾಗಿ ಮಾಪನಾಂಕ ಮಾಡುವುದು ಮತ್ತು ನಿರ್ವಹಿಸುವುದು ಹಸುವಿನ ದಕ್ಷತೆ ಮತ್ತು ಸೌಕರ್ಯಕ್ಕೆ ನಿರ್ಣಾಯಕವಾಗಿದೆ. ಹಸುಗಳಿಗೆ ಅತಿಯಾಗಿ ಹಾಲು ಕರೆಯುವುದನ್ನು ಅಥವಾ ಅಸ್ವಸ್ಥತೆಯನ್ನು ಉಂಟುಮಾಡುವುದನ್ನು ತಪ್ಪಿಸಲು ನಿರ್ವಾತ ಮಟ್ಟವನ್ನು ಸರಿಯಾಗಿ ಹೊಂದಿಸಲಾಗಿದೆಯೋ ಇಲ್ಲವೋ ಎಂದು ಖಚಿತಪಡಿಸಿಕೊಳ್ಳಿ. ಕೆಚ್ಚಲಿನ ತಯಾರಿ ಮತ್ತು ಹಾಲು ಕರೆದ ನಂತರದ ಆರೈಕೆ. Let down reflex ಅನ್ನು ಪ್ರೋತ್ಸಾಹಿಸಲು ಹಾಲು ಕರೆಯುವ ಯಂತ್ರವನ್ನು ಲಗತ್ತಿಸುವ ಮೊದಲು ಕೆಚ್ಚಲನ್ನು ನಿಧಾನವಾಗಿ ಉತ್ತೇಜಿಸಿ. ಸರಿಯಾದ ಟೀಟ್ ಕಪ್ ಲಗತ್ತಿಗೆ ಗಮನ ಕೊಡಿ. ಹಸುವಿಗೆ ಯಾವುದೇ ಅಸ್ವಸ್ಥತೆಯನ್ನು ಉಂಟುಮಾಡದ ಹಿತಕರವಾದ ಫಿಟ್ ಅನ್ನು ಖಾತ್ರಿಪಡಿಸಿಕೊಳ್ಳಿ. ಸಮರ್ಥ ಹಾಲು ಕರೆಯುವ ದಿನಚರಿ. ನೀವು ಮತ್ತು ನಿಮ್ಮ ಹಸುಗಳಿಬ್ಬರಿಗೂ ಕೆಲಸ ಮಾಡುವ ದಿನಚರಿಯನ್ನು ಸ್ಥಾಪಿಸಲು ಹಾಲು ಕರೆಯುವ ಸಮಯಕ್ಕೆ ಸ್ಥಿರವಾದ ವೇಳಾಪಟ್ಟಿಯನ್ನು ಅಭಿವೃದ್ಧಿಪಡಿಸಿ. ಸುಸಂಘಟಿತ ಮತ್ತು ಸಂಯೋಜಿತ ಹಾಲು ಕರೆಯುವ ಪ್ರಕ್ರಿಯೆಯು ನಿಮ್ಮ ಹಿಂಡಿನ ಮೇಲೆ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ. ಹಾಲು ಕರೆಯುವ ತಂತ್ರಗಳನ್ನು ಕರಗತ ಮಾಡಿಕೊಳ್ಳುವುದು ದಕ್ಷತೆ ಮತ್ತು ಹಸುವಿನ ಸೌಕರ್ಯದ ನಡುವಿನ ಸಿಹಿ ತಾಣವನ್ನು ಕಂಡುಕೊಂಡಂತೆ.